Hi friends, welcome to my mini vlog. ಇವತ್ತಿನ ವ್ಲಾಗ್ ಏನೆಂದರೆ ಎಗ್ ಲಾಲಿಪಾಪ್. ಎಗ್ ಲಾಲಿಪಾಪ್ಗೆ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಮೀಡಿಯಮ್ ಸೈಜ್ ಆಗುವಷ್ಟು ಒಂದು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ 4 ಮೊಟ್ಟೆನ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಬ್ರೆಡ್ನ ಸ್ಕ್ರಬ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ 1 ಸ್ಪೂನ್ ಹಾಗೂ 1.5 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ಹಾಗೆ 1 ಸ್ಪೂನು ಮೈದಾ ಹಿಟ್ಟು, ಹಾಗೆ ಕಾರ್ನ್ಫ್ಲೋರ್ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಹಾಗೆ 1 ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಗರಂ ಮಸಾಲಾನ ಕೂಡ ತೊಗೊಂಡಿದ್ದೀನಿ. ಒಂದು ಮೊಟ್ಟೆ ಕೂಡ ಎತ್ಕೊಂಡಿದ್ದೆ ನಾನು. ಇವಾಗ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಈಗ ನಾವು ಬೇಯಿಸಿ ಹಾಗೆ ಸಿಪ್ಪೆ ತೆಗೆದಿಟ್ಕೊಂಡಿರುವಂತಹ ಮೊಟ್ಟೆನ ಈ ಥರ ಒಂದೊಂದಾಗಿಯೇ ತುರಿದಿಟ್ಕೋಬೇಕು. ನೀವು ತುರಿದೇ ಸ್ಮ್ಯಾಶ್ ಕೂಡ ಮಾಡ್ಬೋದು, ಆದರೆ ಸ್ಮ್ಯಾಶ್ಗಿಂತ ಈ ಥರ ತುರಿದು ಮಾಡೋದ್ರಿಂದ ಕ್ರಿಸ್ಪಿಯಾಗೂ ಬರುತ್ತೆ. ಹಾಗೆಯೇ ನಾವು ಉಂಡೆ ಕಟ್ಟಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಉಂಡೆ ಕಟ್ಟೋದಕ್ಕೆ ಶೇಪ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರನೇ ಆಲ್ಮೋಸ್ಟ್ ಈ ಥರ ತುರಿದ್ರೆ ಒಳ್ಳೆಯದು. ಇವಾಗ ನೋಡಿ, ನಾನು 4 ಮೊಟ್ಟೆನೂ ಕೂಡ ಇದೇ ಥರನೇ ತುರಿದಿಟ್ಕೊಂಡಿದ್ದೀನಿ. ಆವಾಗ ನೀಟಾಗಿ ಬರುತ್ತಲ್ವ, ಅದಕ್ಕೋಸ್ಕರನೇ ನಾನು ಆಲ್ಮೋಸ್ಟ್ ಈ ಥರ ಮಾಡಿದೆ. ನಿಮಗೆ ಟೈಮ್ ಇಲ್ಲ, ನಾವು ತುರಿಯೋದಕ್ಕೆಲ್ಲ ಟೈಮ್ ಇಲ್ಲ ಅನ್ನೋರು ನೀವು ತುರಿದೇನೆ ಬೇಕಾದರೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಈ ಹದವಾಗಿ ನೀಟಾಗಿ ನಾನು ತುರಿದಿಟ್ಕೊಂಡಿದ್ದೀನಿ. ಈ ಹದ ಬಂದರೆ ಸಾಕು, ಜಾಸ್ತಿ ಏನು ಬೇಡ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲೊಂದು ಚಿಕ್ಕ ಪಾತ್ರೆ ತೊಗೊಂಡಿದ್ದೆ. ನೀವು ಬೇಕಾದರೆ ಪಾತ್ರೆ ಬೇಡ ಅಂದರೆ ಪ್ಲೇಟಲ್ಲೇ ಫಸ್ಟೇ ತುರಿದಿಟ್ಕೊಂಡಿದ್ದಲ್ಲ ಅದರಲ್ಲೇ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಪ್ಲೇಟಲ್ಲಿ ತುರಿದು ಒಂದು ಪಾತ್ರೆ ಕೂಡ ಹಾಕೋಬೋದು. ಇವಾಗ ನೀಟಾಗಿ ಆ ಮೊಟ್ಟೆನೆಲ್ಲ ನೀಟಾಗಿ ಅದಕ್ಕೆ ಹಾಕ್ಕೊಂಡೆ. ಹಾಗೆ ನಾನು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನೀಟಾಗೆಲ್ಲ ಹಾಕಾಯಿತು ಅದಕ್ಕೆ ಈರುಳ್ಳಿನ. ನಂತರ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಆವಾಗಲೇ ಸೇರಿಸ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಆವಾಗಲೇ ಸೇರಿಸ್ಕೊಳ್ಳಿ. ಆದಷ್ಟು ಜಾಸ್ತಿ ಮಾಡ್ತೀನಿ ಅನ್ನೋರು ಜಾಸ್ತಿ ಕ್ವಾಂಟಿಟಿಲಿ ಹಾಕೋಬೇಕು. ಇವಾಗ ನೋಡಿ, ಮೈದಾ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆವಾಗಲೇ ಸೇರಿಸ್ಕೊಳ್ಳಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಕೂಡ ಹಾಕಿದ್ದೀನಿ. ಹಾಗೆ ಧನಿಯಾ ಪೌಡರ್, ಹಾಗೆ ಗರಂ ಮಸಾಲ ಮೂರನ್ನು ಕೂಡ ನಾನು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡ್ತೀನಿ ಅನ್ನೋರು ಇದನ್ನೆಲ್ಲ 2 ಸ್ಪೂನ್ ಹಾಕ್ಕೊಂಡ್ರೆ ಸರಿಯಾಗುತ್ತೆ. ನಂತರ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ರುಚಿನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ರುಚಿ ನೋಡ್ದೇ ಉಪ್ಪನ್ನ ಹಾಕ್ಬಿಟ್ರೆ ಅದೇನಾಗುತ್ತೆ, ಜಾಸ್ತಿ ಆಗಿಬಿಡುತ್ತೆ. ಉಪ್ಪು ಜಾಸ್ತಿ ಆದಷ್ಟು ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಆಲ್ಮೋಸ್ಟು ನೋಡಿ ಹಾಕೋಬೇಕು. ಹಾಗೆ ನೀವು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ನೀರನ್ನ ಹಾಕೋಬೋದು. ನೀರು ಬದಲು ನೀವು ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನೀರನ್ನ ಯೂಸ್ ಮಾಡ್ಕೊಂಡಿದ್ದೀನಿ.
ಇವಾಗ ನೋಡಿ, ಇದು ಯಾವ ಹದವಾಗಿ ಬರಬೇಕು ಅಂದರೆ ನಾವು ರೌಂಡ್ ಶೇಪಲ್ಲಿ ಕಟ್ಟಿದಾಗ ಅದು ರೌಂಡ್ ಶೇಪಿಗೆ ಬರಬೇಕು. ಹಾಗೆ ಈ ಥರ ನೀಟಾಗಿ ರೌಂಡಲ್ಲಿ ನಾವು ಸಣ್ಣ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ದಪ್ಪ ಸೈಜಲ್ಲಿ ಮಾಡ್ತೀನಿ ಏನಾದರೂ ಕೂಡ ನೀವು ದಪ್ಪದಾಗಿ ಕೂಡ ರೌಂಡಾಗಿ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡಿ, ಎಲ್ಲನೂ ನಾನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಬ್ರೆಡ್ನ ಸ್ಕ್ರಬ್ ಮಾಡಿ ಇಟ್ಕೊಂಡಿದ್ದೀವಿ. ನಾನೊಂದು ಮೊಟ್ಟೆ ಇಟ್ಕೊಂಡಿದ್ನಲ್ಲ, ಅದನ್ನು ಏನು ಮಾಡಬೇಕು ಅಂತಂದರೆ ಇವಾಗ ಈ ಥರ ಬೀಟ್ ಮಾಡ್ಕೋಬೇಕು. ಮೊಟ್ಟೆನ ಈ ಥರ ಯಾಕೆ ಬೀಟ್ ಮಾಡಬೇಕು ಅಂದರೆ ಇದನ್ನು ನಾವು ಡಿಪ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋದು ಅಷ್ಟೇ. ಅದಕ್ಕೋಸ್ಕರ ಈ ಹದವಾಗಿ ನೀಟಾಗಿ ಡಿಪ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದೊಂದೇ ಉಂಡೆನ ಈ ಥರ ಡಿಪ್ ಮಾಡ್ಕೋಬೇಕು ಮೊಟ್ಟೆಗೆ. ಈ ಥರ ಡಿಪ್ ಮಾಡಿ ನೀಟಾಗಿ ಮಾಡೋದ್ರಿಂದ ನೋಡಿ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ನಾವು ಬ್ರೆಡ್ನ ಸ್ಕ್ರಬ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಈ ಥರ ಎಲ್ಲನೂ ಹಾಕೋಬೇಕು. ಅದು ಎಲ್ಲ ಕಡೆಯೂ ಆಗಬೇಕು ಬ್ರೆಡ್ಡು. ಆ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಉಂಡೆನೂ ಈ ಥರ ಮಾಡ್ಕೊಳ್ಳಿ. ನಾನು ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾಯಿರೋದು, ಅದಕ್ಕೋಸ್ಕರನೇ. ನೋಡಿ, ಇವಾಗ ನೀವೇನಾದ್ರು ಜಾಸ್ತಿ ಮಾಡ್ತೀವಿ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋರು ನಾನು ಹಾಕಿರೋದ್ರಲ್ಲಿ ಡಬಲ್ ಹಾಕ್ಕೊಂಡ್ರೆ ಸಾಕು. ನಾನು ಒಂದೊಂದು ಸ್ಪೂನ್ ಹಾಕಿದ್ದೀನಿ, ಅದನ್ನು 2 ಸ್ಪೂನು ಅಥವಾ ಇನ್ನೂ ಜಾಸ್ತಿ ಮಾಡ್ತಿರೋ 3 ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ಯಾನ್ ಇಕ್ಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಇಕ್ಕಿ, ಎಣ್ಣೆ ಕಾದಿದೆಯಾ ಅಂತ ನೋಡಬೇಕು. ಎಣ್ಣೆ ಕಾದಿದ್ದಕ್ಕೆ ನಾನು ಈ ಥರ ಸಣ್ಣ ಉಂಡೆ ಮಾಡಿ ನೋಡಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಕಾದಿದೆ. ಅದಕ್ಕೆ ನಾನೀಗ ನೀಟಾಗಿ ಅದನ್ನೆಲ್ಲ ಒಂದೊಂದಾಗಿಯೇ ಹಾಕ್ಕೊತಾ ಹೋಗ್ತಾಯಿದ್ದೀನಿ. ನಾವು ಒಂದೇ ಸಲ ಹಾಕ್ಬಿಟ್ರೆ ಅದೇನಾಗುತ್ತೆ, ಜಾಯಿಂಟ್ ಆದಂಗೆ ಆಗಿಬಿಡುತ್ತೆ. ಇದು ಸ್ಮೂತ್ ಇರೋದ್ರಿಂದ ಜಾಯಿಂಟ್ ಆದಂಗೆ ಆಗಿಬಿಟ್ರೆ ಅದನ್ನು ತಿರ್ವಾಕೋಕ್ಕಾಗೋದಿಲ್ಲ. ಅದನ್ನು ತಿರ್ವಾಕೋಕೆ ಹೋದಾಗ ಅದೇನಾಗುತ್ತೆ, ಮುರಿದೋದಂಗೆ ಆಗುತ್ತೆ. ಅದಕ್ಕೆ ಆಲ್ಮೋಸ್ಟ್ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಒಂದೊಂದಾಗೇ ಒಂದೊಂದು ಉಂಡೆ ಥರನೇ ಹಾಕ್ಕೊಳ್ಳಿ. ಆವಾಗ ನೀಟಾಗಿ ತಿರ್ವಾಕೊಳ್ಳೋದಕ್ಕೂ ಜಾಗ ಇರುತ್ತೆ, ಹಾಗೆಯೇ ಅಂಟ್ಕೊಳ್ಳೋದಿಲ್ಲ, ಹಾಗೆ ಒಡೆಯೋದು ಇಲ್ಲ. ಅದಕ್ಕೋಸ್ಕರನೇ ಆಲ್ಮೋಸ್ಟ್ ಸ್ವಲ್ಪ ದೂರ ದೂರನೇ ಹಾಕ್ಕೊಳ್ಳಿ ಅದನ್ನು. ಇವಾಗ ನೋಡಿ, ಒಂದು ಸೈಡೆಲ್ಲ ನೀಟಾಗಿ ಬೇಯ್ತಾ ಇದೆ. ಆವಾಗ ಈ ಥರ ಸ್ಪೂನ್ ಸಹಾಯದಿಂದ ತಿರ್ವಾಕೊಳ್ಳಿ. ಒಂದು ಸರಿ ಬೆಂದುಬಿಟ್ರೆ ಒಂದು ಕಡೆ ಎಲ್ಲ ರೆಡ್ ಆ ಥರನೇ ಇರುತ್ತೆ, ಇನ್ನೊಂದು ಕಡೆ ಎಲ್ಲ ನೀಟಾಗಿ ಕ್ರಿಸ್ಪಿಯಾಗಿ ಬಂದಿರುತ್ತೆ. ಅದಕ್ಕೋಸ್ಕರನೇ ಆಲ್ಮೋಸ್ಟು ಅದನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಆವಾಗವಾಗ ನೋಡ್ಕೊತ ತಿರ್ವಾಕೊತ ಹೋಗಿ. ಇವಾಗ ನೋಡಿ, ಒಂದು ಕಡೆ ಎಲ್ಲ ಕಲರ್ ಚೇಂಜ್ ಆಯಿತು. ಅದೇ ಥರ ಎರಡೂ ಕಡೆಯೂ ಕಲರ್ ಚೇಂಜ್ ಆಗಬೇಕು. ಅದಕ್ಕೋಸ್ಕರ ಅಲ್ಲೇ ಇದ್ದು ಆವಾಗವಾಗ ನೋಡ್ಕೊತ ತಿರ್ವಾಕೊತ ಹೋಗಿ. ಇವಾಗ ನೋಡಿ, ಆಲ್ಮೋಸ್ಟ್ ಎಲ್ಲ ಕಲರ್ ಚೇಂಜ್ ಆಗಿದೆ. ನೋಡಿ ಇವಾಗ ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೋಡಿ, ಎರಡೂ ಕಡೆಯೂ ಒಂದೇ ಥರ ಕಲರ್ ಆಲ್ಮೋಸ್ಟ್ ಎಲ್ಲ ಚೇಂಜ್ ಆಗಿದೆ. ಅದಕ್ಕೇ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಲೋ ಫ್ಲೇಮ್ಗಿಂತ ಸ್ವಲ್ಪ ಕಮ್ಮಿಯಾಗಿ ಇಟ್ಕೋಬೇಕು ಇವಾಗ ಫ್ಲೇಮ್ನ. ಯಾಕಂದರೆ ಆಲ್ಮೋಸ್ಟ್ ಎರಡು ಕಡೆ ಬೆಂದಿರೋದ್ರಿಂದ ಒಂದು ಸ್ವಲ್ಪ ಚೇಂಜ್ ಆಗಬೇಕು. ಅದಕ್ಕೋಸ್ಕರ ಒಂದೇ ಫ್ಲೇಮಲ್ಲಿದ್ದರೆ ಅದೇನು ಮಾಡುತ್ತೆ, ಬೇಗ ಸೀದೋದಂಗೆ ಆಗಿಬಿಡುತ್ತೆ. ಅದಕ್ಕೆ ಲೋ ಫ್ಲೇಮ್ಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಮಾಡ್ಕೊಳ್ಳಿ. ಇವಾಗ ಬೆಂದಿದೆ, ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅದನ್ನು ನೀಟಾಗಿ ತಟ್ಟೆಗೆ ಸರ್ವ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಾದಿರೋದ್ರಿಂದ ಇನ್ನೂ ಎಣ್ಣೆ ಕುದೀತಾನೇ ಇದೆ. ಅದಕ್ಕೇ ಆಲ್ಮೋಸ್ಟ್ ಸ್ವಲ್ಪ ನಿಧಾನಕ್ಕೇ ಎತ್ತಾಕೊಳ್ಳಿ ತಟ್ಟೆಗೆ. ಇವಾಗ ನೋಡಿ, ಎಲ್ಲ ಬೆಂದಿದೆ.
ನೀವು ಕೂಡ ಇದನ್ನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಮಾಡಿದ್ದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you all.